ಎಸ್, ಇಂತಹ ಅಗ್ಗದ ತಂತ್ರಗಳಿಂದಲೇ BRS ಪಕ್ಷ ಸೋತಿರೋದು. ಇಂತಹ ಚೀಪ್ ಟ್ರಿಕ್ಸ್ ಯೂಸ್ ಮಾಡಿರೋದ್ರಿಂದಾನೇ BRS ಪಕ್ಷ ಸೋತಿದೆ. BRS ನಾಯಕ ಕೆಟಿಆರ್ ಟ್ವೀಟ್ಗೆ ಟಗರು ಗುಟರಿದ್ದಾರೆ. ಕೆಟಿಆರ್ ಟ್ವೀಟ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ. ಇಂತಹ ಅಗ್ಗದ ತಂತ್ರಗಳಿಂದಾನೇ BRS ಸೋತಿದೆ. ನಾವು ತೆಲಂಗಾಣದಲ್ಲಿ ಗೆದ್ದು ಬೀಗಿದ್ದೀವಿ, ಇನ್ನಾದ್ರೂ ಕೂಡ ಈ ರೀತಿಯಾದಂತಹ ಚೀಪ್ ಟ್ರಿಕ್ಸ್ ಅನ್ನ ಬಿಟ್ಟು ಬಿಡಿ ಅನ್ನುವಂತಹ ನಿಟ್ಟಿನಲ್ಲಿ ಏನು ಎಡಿಟೆಡ್ ವಿಡಿಯೋಗೆ ತಕ್ಕನಾಗಿ ಶಾಸ್ತಿಯನ್ನ ಕೊಟ್ಟಿದ್ದಾರೆ. ಮೊನ್ನೆಯಷ್ಟೇ ಸಿದ್ದರಾಮಯ್ಯ ಅವರ ವಿಡಿಯೋವನ್ನ, ಸದನದಲ್ಲಿ ಮಾತಾಡಿದಂತಹ ವಿಡಿಯೋವನ್ನ ತಿರುಚಿದ್ರು ಎನ್ನಲಾಗಿತ್ತು. ಸಿಟಿ ರವಿ ಅವರು ಹಾಗೆ ಅಶ್ವಥ್ ನಾರಾಯಣ ಅವರು ಸೇರಿದಂತೆ ಇವ್ರಿಗೂ ಕೂಡ ವಾರ್ನಿಂಗ್ ಅನ್ನ ಮಾಡಿದ್ರು.